ಮಾಡಿಸಿರೋದು. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡಕೋಣೆ. ಡೆಸ್ಕಿಂದ ನೇರ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದತ್ತರಾಜ್, ಈ ಒಂದು ಇನ್ಸಿಡೆಂಟ್, ರಕ್ಷಕ್ ಮಾಡಿರುವಂತಹ ಆಕ್ಸಿಡೆಂಟ್ ಇನ್ಸಿಡೆಂಟ್ ನೋಡ್ತಾ ಇದ್ರೆ ನಮ್ಗನ್ಸುತ್ತೆ ಜನಸಾಮಾನ್ಯರಿಗೊಂದು ನ್ಯಾಯ, ಸೆಲೆಬ್ರಿಟಿಗಳಿಗೊಂದು ನ್ಯಾಯ ಅಂತ. ಇವ್ರು ಯಾರೋ ರಾಜಕಾರಣಿಗಳು ಫೋನ್ ಮಾಡಿದ್ರಂತೆ, ಇವ್ರನ್ನ ಬಿಟ್ಟು ಕಳಿಸಿದ್ರಂತೆ ರಕ್ಷಕ್ನ. ಏನಿದು ಕತೆ ಅಂತ? ಹಿಂಗೆ ಆದ್ರೆ ಯಾವ ತರ? ಇವತ್ತೊಂದು ಆಕ್ಸಿಡೆಂಟ್ ಮಾಡ್ತಾರೆ, ನಾಳೆ ಇನ್ನೊಂದು ಆಕ್ಸಿಡೆಂಟ್ ಮಾಡ್ತಾರೆ, ಯಾವ ತರ ಅಂತ ದತ್ತರಾಜ್?
ಶಿಲ್ಪ, ಈತ ಹೆಸರಿಗೆ ಮಾತ್ರ ರಕ್ಷಕ, ಫುಲ್ ಟೈಮ್ ಆಗಿ ನೋಡೋದು ಏನು ಸೋಷಿಯಲ್ ಮೀಡಿಯಾ ವೀಕ್ಷಕ. ಅಂದರೆ ಈತ ಪ್ರತಿಯೊಂದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಏನಾಗ್ತಾ ಇದೆ ಅದು ಇದು ನೋಡಿಕೊಂಡೆ ತಾನೊಬ್ಬ ದೊಡ್ಡ ಸ್ಟಾರ್ ಅಂತ ಹೇಳ್ಕೊಂಡು ಓಡಾಡೋಕ್ಕೆ ಶುರು ಮಾಡ್ತಾನೆ. ಅದೇ ರೀತಿಯಾಗಿ ಒಂದು ತಾರದ ಕಾರ್ನ ಇಟ್ಕೊಂಡು ಅಲ್ಲಿ ಇಲ್ಲಿ ತಮ್ಮ ಸ್ನೇಹಿತರು ಅವರು ಇವರು ಅಂತ ಹೇಳ್ಕೊಂಡು ಒಂದು ಮೂರ್ನಾಲ್ಕು ಜನರನ್ನ ಬಿಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಹೋದರು ರಕ್ಷಕ್ ಬಾಸು, ಆರ್ ಬಾಸು, ಈ ಬಾಸು ಅನ್ನೋ ರೀತಿಯಲ್ಲಿ ಆತ ಬಿಲ್ಡಪ್ ಕೊಟ್ಕೊಂಡು ಹೋಗ್ತಾ ಇದ್ದ. ಇದೇ ರೀತಿಯಾಗಿ ಬರೀ ಬಿಲ್ಡಪ್ ಕೊಟ್ಕೊಂಡು ಹೋಗಲಿ, ಅವರ ಅಪ್ಪನ ಒಂದು ಹೆಸರು ಉಳಿಸ್ತಾನೋ ಬಿಡ್ತಾನೋ ಅದು ಸೆಕೆಂಡ್ರಿ. ಆದರೆ ಈತನ ಪುಂಡಾಟಿಕೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಯಾವ ರೀತಿಯಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕು ಅನ್ನೋದು ಕೂಡ ಸ್ಪಷ್ಟವಾಗಿ ರಕ್ಷಕ್ಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಆತ ನಾಗಾವರದ ಒಂದು ಭಾಗದಲ್ಲಿ ಹೋಗ್ತಾ ಇದ್ದಾಗ ಒಂದು ಸಂಧಿ ರೋಡ್ನಲ್ಲಿ ಹೋಗಬೇಕು, ಅದು ಮುಖ್ಯ ರಸ್ತೆಗೆ ಹೋಗಿ ಟಚ್ ಆಗ್ತಾ ಇದೆ ಅಂತ ಹೇಳಿದಾಗ ಕಾರನ್ನು ನಿಧಾನವಾಗಿ ಓಡಿಸ್ಬೇಕು ಮತ್ತು ಯಾವುದೇ ರೀತಿಯ ಮೊಬೈಲ್ಗಳನ್ನು ಬಳಕೆ ಮಾಡೋಂಗಿಲ್ಲ, ಸಂಚಾರಿ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಆದರೆ ಈತ ಹಿಂದೆ ಮುಂದೆ ನೋಡ್ದೇನೆ, ಮುಂದುಗಡೆನೂ ಕೂಡ ನೋಡ್ದೇನೆ, ಮೊಬೈಲ್ಗಳನ್ನು ಹಿಡ್ಕೊಂಡು ಅದರಲ್ಲಿ ಬ್ಯುಸಿಯಾಗಿ ನಂತರ ಏಕಾಏಕಿ ಹೋಗಿ ವೇಣುಗೋಪಾಲ್ ಅಂತ ಹೇಳಿ ಟೂ ವೀಲರ್ನಲ್ಲಿ ಯಾವುದೋ ಖಾಸಗಿ ಕಂಪ್ನಿಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಆ ಭಾಗದಲ್ಲಿ ಹೋಗ್ತಾ ಇದ್ದಂತೆ ನೇರವಾಗಿ ಹೋಗಿ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿ ಹೊಡಿತಾ ಇದ್ದಂತೆ ಆತನ ಎಡಗಾಲಿನ ಮೂಳೆ ಸಂಪೂರ್ಣವಾಗಿ ಬ್ರೇಕ್ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಟ್ರೀಟ್ಮೆಂಟು ಕೂಡ ಪಡಿತಾ ಇದ್ದಾನೆ. ಇಂಥ ಒಂದು ಸಿಚುವೇಶನ್ನು ಇದರಿಂದ ಅವರ ಮನೆಯವರು ಕೂಡ, ಆತನ ಮೂಲತಃ ಶಿಡ್ಲಘಟ್ಟದವನು, ಸಾಕಷ್ಟು ಸಮಸ್ಯೆ ಇದೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ, ಈತನೇ ಏನು ಆಧಾರ ಸ್ತಂಭವಾಗಿದ್ದ. ಆದರೆ ಇಂಥ ಒಂದು ಸಿಚುವೇಶನನ್ನು ತಂದಿರ್ತಕ್ಕಂಥ ಈ ರಕ್ಷಕ್ ಬುಲೆಟ್ ಮನೆಯಲ್ಲಿ ಬೇಸಾಕೋರಿದ್ದಾರೆ, ತಿಂದ್ಕೊಂಡು ಅಲ್ಲಿ ಇಲ್ಲಿ ಅಡ್ಡಾಡೋದೇ ಇವನ್ ಕೆಲಸ ಅಂತ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿದ್ದಾನೆ. ಅದಲ್ಲದೆ ಈ ಒಂದು ಆಕ್ಸಿಡೆಂಟ್ ಆದಮೇಲೆ ನೇರವಾಗಿ ಅಲ್ಲಿ ಹೆಣ್ಣೂರು ಠಾಣೆ, ಹೆಣ್ಣೂರು ಸಂಚಾರಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅಂತೋನಿ ರಾಜು ಅಂತ ಇರ್ತಾರೆ, ಅವರಿಗೆ ನೇರವಾಗಿ ಫೋನ್ ಮಾಡಿ ಹೀಗೀಗಾಗಿದೆ ಇನ್ಸಿಡೆಂಟು ಅಂತ ಹೇಳಿ ಇವನ್ ಫೋನ್ ಮಾಡಲ್ಲ, ರಾಜಕಾರಣಿ ಒಬ್ಬರಿಗೆ ಹೇಳಿ ಅವರಿಗೆ ಒಂದು ಪುಸಲಾಯಿಸುವಂಥ ಕೆಲಸವನ್ನು ಮಾಡ್ತಾನೆ. ಇದೇ ಈ ವಿಚಾರವನ್ನು ಕೇಳ್ಕೊಂತ ಇರ್ತಕ್ಕಂಥ ಅಂತೋನಿ ರಾಜು ನಾಲ್ಕೈದು ದಿವಸ ಆಯ್ತು ಇನ್ಸಿಡೆಂಟ್ ಆಗಿ, ಇನ್ನವರೆಗೂ ಕೂಡ ಯಾವುದೇ ರೀತಿಯ ನೋಟಿಸ್ ಕೊಟ್ಟಿಲ್ಲ. ಒನ್ ತರ್ಟಿ ತ್ರೀ ಅಡಿ ಒಂದು ನೋಟಿಸನ್ನು ಕೊಡಬೇಕಾಗುತ್ತೆ ಅಂತೋನಿ ರಾಜು ಇನ್ಸ್ಪೆಕ್ಟರ್ ಆದವರು. ಆದರೆ ಅಂತೋನಿ ರಾಜುಗೆ ಇಲ್ಲ, ಇನ್ನೊಂದು ಆರು ತಿಂಗಳಲ್ಲಿ ನನ್ನ ಕೆಲಸ ಮುಗೀತು, ಐವತ್ತೊಂಬತ್ತುವರೆ ವರ್ಷ ಆಯಿತು, ಇನ್ನೊಂದು ಆರು ತಿಂಗಳಲ್ಲಿ ನನ್ನ ಕೆಲಸ ಇಲ್ಲಿಂದ ನಿವೃತ್ತಿಯಾಗಿ ಪೆನ್ಷನ್ ತಗೊಂಡು ಆರಾಮಾಗಿದ್ರೆ ಸಾಕು, ಅವ್ರು ಇವ್ರು ಫೋನ್ ಮಾಡ್ತಾರೆ, ರಿಸ್ಕ್ ತಗೊಳ್ಳೋದು ಯಾಕೆ ಅಂತ ಹೇಳಿ ಅಂತೋನಿ ರಾಜು ಅವರು ಯಾವುದೇ ರೀತಿಯ ಒಂದು ಇದ್ರ ಬಗ್ಗೆ ದೂರನ್ನು ತೆಗೆದುಕೊಳ್ಳೋದಾಗಲಿ ಅಥವಾ ಅದನ್ನು ಒನ್ ತರ್ಟಿ ತ್ರೀ ಅಡಿಯಲ್ಲಿ ಅವನು ಆರೋಪಿ ಏನಿದ್ದಾನೆ ಈಗ ಇರ್ತಕ್ಕಂಥ ರಕ್ಷಕ್ ಬುಲೆಟು, ಆತನಿಗೆ ಒಂದು ನೋಟಿಸ್ ಕೊಟ್ಟು ಕರ್ಕೊಂಡು ಬಂದು ವಿಚಾರಣೆ ಮಾಡುವಂಥ ಕೆಲಸಗಳು ಮಾಡಬೇಕು, ಆತನಿಂದ ಸ್ಟೇಟ್ಮೆಂಟ್ ಪಡಿಬೇಕು. ಆದರೆ ಆರೇಳು ದಿವಸ ಆಯಿತು, ಸ್ಟೇಟ್ಮೆಂಟು ಇಲ್ಲ ಏನೂ ಇಲ್ಲ. ಕಾರ್ ತಾರನ್ನು ನೇರವಾಗಿ ಅಲ್ಲಿ ಏನು ಹೆಣ್ಣೂರು ಸಂಚಾರಿ ಪೊಲೀಸ್ ಠಾಣೆ ಎದುರುಗಡೆ ನಿಲ್ಲಿಸ್ಕೊಂಡು ಅದಕ್ಕೊಂದು ಮಂಗಳಾರತಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೆಷ್ಟರ ಮಟ್ಟಿಗೆ ಸರಿ? ಇದನ್ನು ಸ್ವಲ್ಪ ನೋಡಬೇಕು. ಅದಲ್ಲದೆ ಆತನ ಕರೆದು ಆತನ ಒಂದು ಲೈಸೆನ್ಸ್ ಏನಿರುತ್ತೆ, ಡಿ ಎಲ್ ಏನಿರುತ್ತೆ, ಅದನ್ನು ಕ್ಯಾನ್ಸಲ್ ಮಾಡುವಂಥ ಕೆಲಸಗಳು ಮಾಡಬೇಕು. ಆದರೆ ಈ ತನಕನೂ ಕೂಡ ಪೊಲೀಸ್ನವರು ಏನೂ ಮಾಡ್ತಾ ಇಲ್ಲ. ಈಗ I O ಆಗಿರ್ತಕ್ಕಂಥ ಏನು ಅಂತೋನಿ ರಾಜು ಅವರು ಇದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಂಡಿದ್ದಿಲ್ಲ. ಅದಲ್ಲದೆ ಈ ಬೆಂಗಳೂರು ಸಿಟಿಯಲ್ಲಿ ದೇವನಹಳ್ಳಿಯಲ್ಲೂ ಮಾಡಿದ್ದಾರೆ, ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲೂ ಮಾಡಿದ್ದಾರೆ, ಮತ್ತು ಈ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲೂ ಕೆಲಸಗಳನ್ನು ಮಾಡಿದ್ದಾರೆ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಈ ಸಪ್ಪೆ ಒಡೆ ಥರ ಇರುವಂತಹ ಕೆಲಸವನ್ನು ಮಾಡಿದ್ದಾರೆ. ಹೆಂಗೆ ಇದು? ಒಬ್ಬ ಖಡಕ್ ಆಫೀಸರ್ ಹೆಂಗಿರ್ತಾನೆ, ಯಾವ ರೀತಿಯಾಗಿ ಕೇಸನ್ನು ತಗೋಬೇಕು, ಯಾವ ರೀತಿಯಾಗಿ ಕೇಸನ್ನು ಫಿಟ್ ಮಾಡಬೇಕು, ಅನ್ಯಾಯವಾಗಿರ್ತಕ್ಕಂಥ ವ್ಯಕ್ತಿಗೆ ಯಾವ ರೀತಿಯಾಗಿ ನ್ಯಾಯ ಒದಗಿಸ್ಬೇಕು ಅನ್ನೋದು ಗೊತ್ತಿರಬೇಕು. ಅದು ಯಾವುದೂ ಇಲ್ಲ. ಒಟ್ಟಿನಲ್ಲಿ ರಕ್ಷಕ್ ಯಾರೋ ಫೋನ್ ಮಾಡಿದಂತೆ ಆತನಿಂದ ರಾಜಕಾರಣಿಯಿಂದ ನೇರವಾಗಿ ಫೋನ್ ಹೋಯ್ತಂತೆ, ಇನ್ನೊಂದೇನೋ ಆಯಿತು. ಈ ರೀತಿಯಾದಂಥ ಸಿಚುವೇಶನ್ ಎದುರಾದರೆ ಒಬ್ಬ ಜನಸಾಮಾನ್ಯ, ಶ್ರೀಸಾಮಾನ್ಯ ಏನು ಮಾಡ್ತಾನೆ? ಆತನಿಗೂ ನೂರಾರು ಸಮಸ್ಯೆಗಳು ಬರ್ತವೆ. ಅದೇ ರೀತಿಯಾಗಿ ಅವರಿಗೂ ಹೆಲ್ಪ್ ಮಾಡ್ಬೋದಲ್ಲ. ಈ ಆರೋಪಿಯನ್ನು ಸೇಫ್ ಮಾಡುವಂಥ ಕೆಲಸಗಳು ಯಾಕೆ ಅನ್ನೋ ಒಂದು ಪ್ರಶ್ನೆ ಈಗ ಜನರ ಮಧ್ಯೆ ಹರಿದಾಡ್ತಾ ಇದೆ. ಶಿಲ್ಪ,
ಎಸ್ ದತ್ತರಾಜ್, ಏನ್ ನೆಕ್ಸ್ಟ್ ಏನ್ ಮಾಡಬಹುದು, ಯಾವ ತರ? ಯಾಕಂದ್ರೆ ಒನ್ ತರ್ಟಿ ತ್ರೀ ಅಡಿಯಲ್ಲಿ ಇವರಿಗೆ ಏನು ವಿಚಾರಣೆನೂ ಮಾಡಿಲ್ಲ, ಸ್ಟೇಟ್ಮೆಂಟು ತಗೊಂಡಿಲ್ಲ, ಏನೂ ಮಾಡಿಲ್ಲ, ಪೊಲೀಸರು ಏನೇನೂ ಮಾಡಿಲ್ಲ. ಸುಮ್ಮನೆ ನಾಮಕಾವಸ್ಥೆಗೆ ಬಂದು ಅಲ್ಲಿ ನೋಡ್ತಾರೆ, ಇವನ್ನ ಬಿಟ್ಟು ಕಳಿಸ್ತಾರೆ. ನೆಕ್ಸ್ಟ್ ಏನ್ ಮಾಡಬಹುದು ಇವನಿಗೆ, ಯಾವ್ಯಾವ ರೀತಿಯಲ್ಲಿ ಆ ಮಾಡ್ಬೇಕು? ಯಾಕಂತ ಹೇಳಿದ್ರೆ ಈಗ ಬುದ್ಧಿ ಕಲ್ಸಿದ್ರೆ ಓಕೆ, ಈಗ ಬುದ್ಧಿ ಕಲ್ಸಿಲ್ಲ ಅಂತಂದ್ರೆ ನೆಕ್ಸ್ಟ್ ಇದೇ ಆಟಗಳೇ ಆಗುತ್ತೆ, ಪೊಲೀಸರು ಇದೇ ತರ ಯಾರೋ ಕಾಲ್ ಮಾಡ್ತಾರೆ ಆಗುತ್ತೆ.
ಈಗ ರಕ್ಷಕ್ ಬುಲೆಟ್ ಬಂದು ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೈದು ವರ್ಷದ ಒಳಗಡೆ ಇರ್ತಕ್ಕಂಥ ಒಬ್ಬ ಹುಡುಗ, ನವಯುವಕ ಅಂತ ಹೇಳಿದ್ರೆ ಅವನಿಗಿರುತ್ತೆ ಬಿಸಿ ರಕ್ತ, ಎಲ್ಲೋ ಅಲ್ಲಿ ಇಲ್ಲಿ ಓಡಾಡಬೇಕು, ತನಗೊಂದು ನೇಮ್ ಆ್ಯಂಡ್ ಫೇಮ್ ಬರಬೇಕು, ಯಾರೂ ಕೂಡ ಕರೆದಿಲ್ಲ ಅಂದ್ರೂ ಕೂಡ ಆ ಭಾಗಕ್ಕೆ ಹೋಗಿ ಕೂತ್ಕೊಂಡು ನಾನು ಚೇರ್ ಬಿಸಿ ಮಾಡಬೇಕು ಅನ್ನೋದಿರುತ್ತೆ. ಅದೇ ರೀತಿಯಾಗಿ ಈ ವ್ಯಕ್ತಿಯು ಕೂಡ ಮಾಡ್ತಾ ಇದ್ದ. ಹಿಂಗೆ ಓಡಾಡ್ತಾ ಇದ್ದವನು ಆದಷ್ಟು ಬೇಗ ಹಿಡಿದು ಒನ್ ತರ್ಟಿ ತ್ರೀ ಅಡಿಯಲ್ಲಿ ಆತನಿಗೆ ಒಂದು ನೋಟಿಸನ್ನು ಕೊಟ್ಟು ಏನಿದೆ ಇದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಇನ್ವೆಸ್ಟಿಗೇಷನ್ ಮಾಡುವಂಥ ಕೆಲಸಗಳು ಮಾಡಬೇಕು. ಆರು ತಿಂಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಜೈಲಿನ ಹಾದಿ ಇದ್ರೂ ಕೂಡ ಆತನಿಗೆ ಫೈನ್ ಹಾಕೋದು ಅಥವಾ ಡಿ ಎಲ್ಗಳನ್ನ ಮಾಡುವಂತಹ, ಅಂದರೆ ಕ್ಯಾನ್ಸಲ್ ಮಾಡುವಂತಹ ಕೆಲಸಗಳು ಮಾಡಬೇಕಾಗಿದೆ.
Okay,
Shilpa.
yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.